ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ತುಂಬಾ ಫೇಮಸ್ ಆಗಿರುವಂಥ ಮ್ಯಾಂಗ್ಳೂರ್ ಬನ್ಸ್ ರೆಸಿಪಿಯನ್ನು ಹೇಗೆ ಮಾಡೋದಂತ ನೋಡುವ. ನಿಮಗೆ ಈ ಥರ ಮ್ಯಾಂಗ್ಳೂರ್ ಬನ್ಸ್ ಮಾಡಬೇಕಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಡೀಟೇಲ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಹೇಗೆ ಮಾಡಬೇಕು ಅಂತ. ಇಲ್ಲಿ ನಾನು ನಾಲ್ಕು ಬನ ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಇದು ರೋಬಸ್ಟ್ ಬನಾನ. ನೀವು ಕದಳಿ ಬಾಳೆಹಣ್ಣಾಗಲಿ, ರೋಬಸ್ಟ್ ಬನಾನ ಆಗಲಿ, ಇಲ್ಲ ಮೈಸೂರು ಬಾಳೆಹಣ್ಣಲ್ಲೂ ಕೂಡ ಈ ಮಂಗಳೂರು ಬನ್ಸನ್ನು ಮಾಡ್ಕೋಬೋದು. ಇದಕ್ಕೆ ನಾನು ಕಾಲು ಕಪ್ಪಿನಷ್ಟು ಸಕ್ಕರೆಯನ್ನು ಹಾಕಿ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಹಾಕಿ ಕೆಲವರು ರುಬ್ಕೊಳ್ತಾರೆ, ಅದ್ರ ತುಂಬಾ ನೀರಾಗ್ಬಿಡುತ್ತೆ. ಅದ್ರ ಬದಲು ಈ ಥರ ನೀವು ಸ್ಮ್ಯಾಶ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕೈಯಲ್ಲೂ ಕೂಡ ಸ್ಮ್ಯಾಶ್ ಮಾಡ್ಕೋಬೋದು. ಈ ಥರ ಚೆನ್ನಾಗಿ ನೀವು ಸ್ಮ್ಯಾಶ್ ಮಾಡ್ಕೋಬೇಕು. ಏನೇ ಗಂಟಾಗಲಿ ಏನೂ ಇರಬಾರ್ದು, ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಾನೀಗ ಇದರಲ್ಲಿ ಮಾಡಿ ನಾನು ಪುನಃ ಕೈಯಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರನೂ ನೀವು ಕೈಯಲ್ಲಿ ಮಾಡ್ಕೋಬೋದು. ಈ ಮ್ಯಾಂಗ್ಳೂರ್ ಬನ್ಸಿಗೆ ನೀವು ಎಷ್ಟು ಬಾಳೆಹಣ್ಣು ಹಾಕ್ತೀರಾ ಅಷ್ಟು ಸಾಫ್ಟಾಗಿ ಬರುತ್ತೆ ನಿಮ್ಮದು ಮಂಗಳೂರು ಬನ್ಸು. ಹಾಗಾಗಿ ನಾನಿಲ್ಲಿ ನಾಲ್ಕು ಬಾಳೆಹಣ್ಣನ್ನು ಯೂಸ್ ಮಾಡಿದ್ದೀನಿ. ಅಂದರೆ ಒಂದು ಮೂರರಿಂದ ನಾಲ್ಕು ಕಪ್ ಮೈದಾ ಹಾಕುವಷ್ಟು. ಈಗ ಇದು ಬಾಳೆಹಣ್ಣು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇದಕ್ಕೆ ನಾನೀಗ ಜೀರಿಗೆ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ನಾವು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಇದಕ್ಕೆ ನಾವು ಮೊಸರನ್ನು ಹಾಕ್ಕೋಬೇಕು. ಕಾಲು ಕಪ್ಪಿನಷ್ಟು ಮೊಸರನ್ನ ತಕ್ಕೊಂಡಿದ್ದೀನಿ. ನಂತರ ಅರ್ಧ ಟೀ ಸ್ಪೂನ್ನಷ್ಟು ಬೇಕಿಂಗ್ ಸೋಡಾನ ಹಾಕ್ಕೋಬೇಕು. ಅಡುಗೆ ಸೋಡಾ ಅಂತ ಹೇಳ್ತೀವಲ್ಲ, ಅದನ್ನು ಹಾಕಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಕಲಸ್ಕೋಬೇಕು. ಈ ಥರ ಚೆನ್ನಾಗಿ ಕಲಸಿ ಆದಮೇಲೆ ನಾವು ಮೈದಾವನ್ನು ಹಾಕ್ಕೋಬೇಕು. ನಿಮಗೆ ಮೈದಾ ಹಾಕೋದು ಬೇಡ ಅಂದರೆ ಗೋಧಿ ಹಿಟ್ಟಲ್ಲೂ ಇದೇ ರೆಸಿಪಿಯನ್ನು ಫಾಲೋ ಮಾಡ್ಕೋಬೋದು. ನಾನಿಲ್ಲಿ ಮೂರು ಕಪ್ಪಿನಷ್ಟು ಮೈದಾವನ್ನು ಹಾಕ್ಕೊಂಡಿದ್ದೀನಿ. ಈಗ ನಾಲ್ಕು ರೋಬಸ್ಟ್ ಬನಾನಾಗೆ ನಾನಿಲ್ಲಿ ನಾಲ್ಕು ಕಪ್ಪಿನಷ್ಟು ಮೈದಾವನ್ನು ಹಾಕ್ಕೊಂಡಿದ್ದೀನಿ. ಮೂರು ಈಗ ಮೂರು ಕಪ್ ಹಾಕ್ತಾ ಇದ್ದೀನಿ. ಆಮೇಲೆ ಇನ್ನು ಉಳಿದ ಒಂದು ಕಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ನೋಡಿ, ಈಗ ನಾಲ್ಕು ಕಪ್ ಮೈದಾಕ್ಕೆ ಇದನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಗೆ ಏನಾದರೂ ಹಿಟ್ಟು ನೀರು ಅಂತ ಅನಿಸಿದ್ರೆ ಇನ್ನೂ ಒಂಚೂರು ಮೈದಾ ಹಾಕೊಳ್ಳಿ. ಯಾಕಂದರೆ ಕೆಲವೊಮ್ಮೆ ಮೈದಾ ಮೇಲೆ ಹೋಗುತ್ತೆ, ಕೆಲವೊಮ್ಮೆ ಮೂರು ಕಪ್ ಇದ್ರೂ ಸಾಕು, ಕೆಲವೊಮ್ಮೆ ನಾಲ್ಕು ಕಪ್ಗಿಂತ ಒಂಚೂರು ಜಾಸ್ತಿನೂ ಬೇಕಾಗುತ್ತೆ. ಈಗ ನೋಡಿ, ಈ ಹದಕ್ಕೆ ಬರುವಾಗ ನಾವಿದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಇನ್ನೂ ಚೆನ್ನಾಗಿ ನಾದ್ಕೋಬೇಕು. ನಿಮಗೆ ಹಿಟ್ಟು ನೀರಿದ್ರೆ ಮೈದಾ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಹಿಟ್ಟು ಗಟ್ಟಿ ಅಂತ ಅನ್ಸಿದ್ರೆ ಸ್ವಲ್ಪ ಮೊಸರು ಹಾಕಿನೂ ಪುನಃ ಒಂದು ರೌಂಡು ಈ ಥರ ಮಿಕ್ಸ್ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈಗ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀವು ನಾದಬೇಕು. ಒಂದು ನಾಲ್ಕರಿಂದ ಐದು ನಿಮಿಷ ಆದರೂ ಚೆನ್ನಾಗಿ ನಾದ್ಬಿಟ್ಟು ಮೇಲಿಂದ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಚೆನ್ನಾಗಿ ಕವರ್ ಮಾಡ್ಕೋಬೇಕು. ಒಂದು ಕಮ್ಮಿ ಅಂದರೆ ಒಂದು ಓವರ್ ನೈಟ್ ನೀವು ಇದನ್ನು ಹಾಗೆ ಬಿಡಬೇಕು. ರಾತ್ರಿ ಇಡೀ ಬಿಟ್ಟ ಹಿಟ್ಟು ನೋಡಿ ಈ ಥರ ಫರ್ಮೆಂಟ್ ಆಗಿ ಬಂದಿರುತ್ತೆ. ಈ ಥರ ಫರ್ಮೆಂಟ್ ಆಗಿರುವ ಹಿಟ್ಟಲ್ಲಿ ಮಾಡಿದರೆ ಮಾತ್ರ ನಿಮ್ಮ ಮಂಗಳೂರು ಬನ್ಸು ಚೆನ್ನಾಗಿ ಬರುತ್ತೆ.
ಈಗ ನೀವು ಬೆಳಗ್ಗೆ ಮಾಡಿ ಈಗ ಸಂಜೆಗೆ ಬೇಕಂದರೆ ಬೆಳಗ್ಗೆ ಮಾಡ್ಕೊಳ್ಳಿ. ಹಿಟ್ಟನ್ನು ಕವರ್ ಮಾಡಿಟ್ಟರೆ ಸಂಜೆ ಹೊತ್ತಿಗೆ ಫರ್ಮೆಂಟ್ ಆಗುತ್ತೆ, ಹುಳಿ ಬಂದಿರುತ್ತೆ. ನಾನೀಗ ರಾತ್ರಿ ಮಾಡಿ ಮರು ದಿವಸ ಇದನ್ನು ಈಗ ತಟ್ತಾ ಇದ್ದೀನಿ. ಕೈಯಲ್ಲಾದರೂ ತಟ್ಕೋಬೋದು, ಯಾಕಂದರೆ ಸಾಫ್ಟ್ ಆಗಿರುತ್ತೆ ಹಿಟ್ಟು. ನಿಮಗೆ ದ ಗಟ್ಟಿ ಅಂತ ಹಿಟ್ಟು ಅನ್ಸಿದ್ರೆ ನೀವು ಚಪಾತಿ ಕೋಲಲ್ಲಿ ಕೂಡ ನೀವು ಮಾಡ್ಕೋಬೋದು. ನಾನು ಕೈಯಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಪೂರಿಯಷ್ಟು ತೆಳ್ಳಗೆ ಮಾಡ್ಕೋಬೇಡಿ, ಮೀಡಿಯಂ ದಪ್ಪ ಇರಬೇಕು ಈ ಹಿಟ್ಟು. ಇದನ್ನು ಹೈ ಫ್ಲೇಮಲ್ಲಿರುವಂಥ ಎಣ್ಣೆಗೆ ನಾನು ಇದನ್ನು ಹಾಕಿ ಚೆನ್ನಾಗಿ ಈ ಥರ ಎಣ್ಣೆಯನ್ನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಮಂಗಳೂರು ಬನ್ಸು ತುಂಬಾ ಉಬ್ಬಿ ಬರುತ್ತೆ. ಈಗ ಪೂರಿಗಾದರೂ ನೀವು ಆ ಥರ ಮಾಡ್ತಿರಲ್ಲ, ಅದೇ ಥರ ಮಾಡಿಕೊಂಡ್ರೆ ಆಯಿತು. ಎರಡು ಸೈಡ್ ಕಾಯಿಸ್ಬಿಟ್ಟು ನೀವು ಬ್ರೇಕ್ಫಾಸ್ಟ್ ಜೊತೆ ಇಲ್ಲ ಸ್ನ್ಯಾಕ್ ಟೈಮ್ಗೆಲ್ಲ ಚಟ್ನಿ ಜೊತೆ ಸರ್ವ್ ಮಾಡಿದ್ರೆ ಸೂಪರ್ ಆಗಿರುತ್ತೆ ಮಂಗಳೂರು ಬನ್ಸು. ಈ ವಿಡಿಯೋನ ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಯಾವ ಥರ ಮಾಡಿದ್ದೀನಿ ಅದೇ ಥರ ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.